ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, ರಾಜ್ಯ ಸರ್ಕಾರ ಈಗ ದೊಡ್ಡ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದೆ. ಈ ಸಂಕಷ್ಟದಿಂದಾಗಿ ಸಿಎಂ Siddaramaih ಅವರ ತಲೆದಂಡವೂ ಕೂಡ ಆಗಬಹುದು. ಈಗಾಗಲೇ Sonia Gandhi ಕರ್ನಾಟಕದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅಲ್ಲಿ Mallikarjun Kharge ಅವರನ್ನು ಮುಖ್ಯಮಂತ್ರಿ ಮಾಡುವ ಒಂದು ಮೌಖಿಕ ಆದೇಶವನ್ನು ಕೂಡ ಈಗ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಆಲ್ರೆಡಿ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಈಗ ಅತಿದೊಡ್ಡ ಬೆಳವಣಿಗೆ ನಡೆದಿದೆ. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವಾಗ ರಾಜ್ಯ ಸರ್ಕಾರ ಇಡೀ ಅಧಿಕಾರಿಗಳ ಮೇಲೆ ತನಿಖೆ ಮಾಡುವಂತೆ ಕರ್ನಾಟಕದ ಪೊಲೀಸರಿಗೆ ಒತ್ತಡವನ್ನು ಹೇರ್ತೋ ಆಗ ಹೈಕೋರ್ಟ್ ಮಧ್ಯಪ್ರವೇಶಿಸಿ ನೀವು ಈ ರೀತಿಯಾಗಿ ಮಾಡೋದಕ್ಕೆ ಆಗೋದಿಲ್ಲ, ಒಬ್ಬ ಆರೋಪಿ ಕೊಟ್ಟಿರುವಂತಹ ದೂರಿನ ಅನ್ವಯ ನೀವು ಈ ರೀತಿಯಾಗಿ ತನಿಖಾ ಸಂಸ್ಥೆಗಳ ವಿರುದ್ಧ ಮತ್ತು ತನಿಖಾ ಅಧಿಕಾರಿಗಳ ವಿರುದ್ಧ ನೀವು ಈ ರೀತಿಯಾಗಿ FIR ಹಾಕಿಸಿ ಈ ರೀತಿಯಾಗಿ ನೀವು ಅವರ ವಿರುದ್ಧವೇ ತನಿಖೆಯನ್ನು ಮಾಡೋದಕ್ಕಾದರೆ ಯಾವ ತನಿಖಾ ಸಂಸ್ಥೆ ಸ್ವತಂತ್ರವಾಗಿ ತನಿಖೆ ಮಾಡೋದಕ್ಕಾಗತ್ತೆ? ಹಾಗಾಗಿ ಈ ಒಂದು ತನಿಖೆಯನ್ನು ರಾಜ್ಯದ ಪೊಲೀಸರು ಇಡೀ ಅಧಿಕಾರಿಗಳ ಮೇಲೆ ಕೊಟ್ಟಿರುವಂತಹ ತನಿಖೆಯನ್ನು ಕೈ ಬಿಡೋದಕ್ಕೆ ಕೋರ್ಟ್ ಆದೇಶವನ್ನು ನೀಡಿತು. ಇದರ ಬೆನ್ನಲ್ಲೇ ಈಗ ದೊಡ್ಡ ಬೆಳವಣಿಗೆ ನಡೆದಿದೆ. ಏನು ಅಂದರೆ, ಈಗ Union Bank of India Valmiki ಹಗರಣದಲ್ಲಿ ಯಾವ ಬ್ಯಾಂಕಿನಿಂದ ನೂರಾರು ಕೋಟಿ ಹಣ ಅಕ್ರಮವಾಗಿ ವರ್ಗಾವಣೆಯಾಯಿತು ಅದೇ ಬ್ಯಾಂಕ್ ಈಗ ಹೈಕೋರ್ಟ್ ಮೊರೆಯನ್ನು ಹೋಗಿದೆ. ಹಾಗಾದರೆ ಗೆಳೆಯರೆ, Union Bank of India high court ಮೊರೆ ಹೋಗಿದ್ಯಾಕೆ ಮತ್ತು ಇದರಿಂದಾಗಿ ರಾಜ್ಯ ಸರ್ಕಾರಕ್ಕೆ ಯಾವ ರೀತಿಯಾಗಿ ಸಂಕಷ್ಟ ಎದುರಾಗಲಿದೆ ಅನ್ನೋದರ ಒಂದಷ್ಟು ಮಾಹಿತಿಯನ್ನು ನೋಡೋಣ. ಗೆಳೆಯರೆ, ವಾಲ್ಮೀಕಿ ಹಗರಣ ಯಾವಾಗ ಈ ಹಗರಣ ಬೆಳಕಿಗೆ ಬಂತೋ ಆಗ ಮೊದಲಿಗೆ ತನಿಖೆಯನ್ನು ಕೈಗೆತ್ತಿಕೊಂಡಿದ್ದು SIT. ಯಾವಾಗ SIT ತನಿಖೆ ಕೈಗೆತ್ತಿಕೊಳ್ತೋ ಆಗ ವಿರೋಧ ಪಕ್ಷದವರು ಕೂಡ ಆರೋಪವನ್ನು ಮಾಡಿದ್ರು, SIT ಅಧಿಕಾರಿಗಳು ಮತ್ತು SIT ಸಾಕ್ಷಿಯ ನಾಶಗಳನ್ನು ಮಾಡೋದಕ್ಕೆ ಹೋಗ್ತಾ ಇದೆ, ಹಾಗಾಗಿ ರಾಜ್ಯ ಸರ್ಕಾರ ಇದನ್ನು CBI ತನಿಖೆಗೆ ಒಪ್ಪಿಸಬೇಕು ಅಂತ ಹೇಳ್ತು. ಆದರೆ ರಾಜ್ಯ ಸರ್ಕಾರ CBIಗೆ ಈ ಒಂದು ತನಿಖೆಯನ್ನು ಕೊಡಲೇ ಇಲ್ಲ. ಕೈಗೆತ್ತಿಕೊಂಡಂತಹ ತನಿಖೆಯನ್ನು SIT ಅಧಿಕಾರಿಗಳು ಸರಿಯಾಗಿ ಮಾಡ್ತಾ ಇಲ್ಲ ಅಂತ ವಿರೋಧ ಪಕ್ಷದವರು ಆರೋಪ ಮಾಡುವ ಹಂತಕ್ಕೆ SIT ಹೋಯಿತು. ಯಾಕೆಂದರೆ SIT ಅಧಿಕಾರಿಗಳು ಈ ಒಂದು ತನಿಖೆಯಲ್ಲಿ ಪ್ರಮುಖವಾಗಿ ಯಾರು ಆರೋಪಿಯಾಗಿದ್ರೋ ನಾಗೇಂದ್ರ ಅವರನ್ನು ಬಂಧಿಸಲು ಇಲ್ಲ, ಅಟ್ಲೀಸ್ಟ್ ವಿಚಾರಣೆಗೂ ಕೂಡ ಕರೀಲಿಲ್ಲ. ಯಾವಾಗ ಈ ಒಂದು ಪ್ರಕರಣದಲ್ಲಿ ED entry ಕೊಡ್ತೋ ಬಹು ಪ್ರಮುಖವಾದಂತಹ ಸಾಕ್ಷಿಗಳು ಕೂಡ ಲಭ್ಯವಾದವು. ಈ 187 ಕೋಟಿ ಏನಿದೆಯಲ್ಲ ವಿವಿಧ ರಾಜ್ಯಗಳಿಗೆ ವರ್ಗಾವಣೆಯಾಗಿದೆ. ಅದು ಕೂಡ ಎಲೆಕ್ಷನ್ ಸಮಯದಲ್ಲಿ ಮದ್ಯವನ್ನು ಖರೀದಿ ಮಾಡೋದಕ್ಕೆ ಅನ್ನುವಂತಹ ಸ್ಫೋಟಕ ಮಾಹಿತಿ ED ಈಗ ಹೊರಹಾಕ್ತು. SIT ಅಧಿಕಾರಿಗಳು ಯಾವಾಗ ಈ ಒಂದು ಪ್ರಕರಣ ಆರಂಭದಿಂದಲೂ ಕೂಡ ತನಿಖೆಯನ್ನು ಮಾಡ್ತಾ ಇದ್ರು. ಆದರೆ ತನಿಖೆಯ ವೇಳೆಯಲ್ಲಿ ಯಾವುದೇ ರೀತಿಯಾದಂತಹ ಬೆಳವಣಿಗೆಗಳು ಕೂಡ ಆಗಲಿಲ್ಲ. ಆನಂತರ CBI ಕೂಡ ಈ ತನಿಖೆಗೆ ಎಂಟ್ರಿ ಆಯಿತು. CBI ಯಾಕೆ ಈ ತನಿಖೆಗೆ ಎಂಟ್ರಿ ಆಯಿತು ಅಂದರೆ, ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ CBIಗೆ ಪತ್ರವನ್ನು ಬರೀತು, ನಮ್ಮ ಬ್ಯಾಂಕಿನಿಂದ ಈ ರೀತಿಯಾಗಿ ಅಕ್ರಮವಾಗಿ ಹಣ ವರ್ಗಾವಣೆಯಾಗಿದೆ, ಹಾಗಾಗಿ ನೀವು ಇದರ ತನಿಖೆಯನ್ನು ಮಾಡಿ ಅಂತ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಕೊಟ್ಟ ದೂರಿನನ್ವಯ CBI ಕೂಡ ಎಂಟ್ರಿ ಆಯಿತು. ಆದರೆ ಈ ಎಲ್ಲ ಗೋಜಲುಗಳ ಥರ ಆಗಿದೆ. ಒಂದು ಕಡೆ ED entry ಆಗಿದೆ, ಇನ್ನೊಂದು ಕಡೆ CBI, ಮತ್ತೊಂದು ಕಡೆ SIT. SIT ಮೇಲಿರುವಂತಹ ಗಂಭೀರವಾದಂತಹ ಆರೋಪ ಏನು ಅಂದರೆ, ಪ್ರಮುಖವಾಗಿರುವಂತಹ ಸಾಕ್ಷಿಗಳನ್ನು ನಾಶ ಮಾಡ್ತಾರೆ. CBI ಮತ್ತು ED ಅಧಿಕಾರಿಗಳು ಎಂಟ್ರಿ ಕೊಟ್ಟರೂ ಕೂಡ ಅವರಿಗೆ ಯಾವುದೇ ರೀತಿಯಾದಂತಹ ಸಾಕ್ಷಿಗಳು ಸಿಗದಂತೆ ಕೇವಲ ಇದು ಅಧಿಕಾರಿಗಳು ಮಾಡಿರುವಂತಹ, ವಾಲ್ಮೀಕಿ ನಿಗಮ ಮಂಡಳಿಯಲ್ಲಿರುವಂತಹ ಅಧಿಕಾರಿಗಳು ಮಾಡಿರುವಂತಹ ಒಂದಷ್ಟು ತಪ್ಪು ಅಂತ ಹೇಳಿ ಅಧಿಕಾರಿಗಳ ಮೇಲೆ ತಪ್ಪನ್ನು ಹೊರಿಸುವ ಪ್ರಯತ್ನವು ನಡೆಯುತ್ತೆ ಅನ್ನುವಂತಹ ಕಾರಣಕ್ಕಾಗಿ ವಿಪಕ್ಷಗಳು SITಯಿಂದ ಈ ಒಂದು ತನಿಖೆಯಿಂದ SITಯನ್ನು ವಜಾಗೊಳಿಸಬೇಕು, ಕಂಪ್ಲೀಟಾಗಿ ಈ ಒಂದು ತನಿಖೆಯನ್ನು CBIಗೆ ಕೊಡಬೇಕು ಅಂತ ಒತ್ತಾಯಿಸ್ತಾ ಇರುವಂತಹ ಬೆನ್ನಲ್ಲೇ ಈಗ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಹೈಕೋರ್ಟ್ಗೆ ಮೊರೆ ಹೋಗಿದೆ. ಹೈಕೋರ್ಟ್ಗೆ ಏನಂತ ಮೊರೆ ಹೋಗಿದೆ ಅಂದರೆ, ಯಾವ ಒಂದು ಬ್ಯಾಂಕಿನ ಮೂಲಕ ಬ್ಯಾಂಕಿನ ವ್ಯಾಪ್ತಿಯಲ್ಲಿ 50 ಕೋಟಿಗಿಂತಲೂ ಹೆಚ್ಚಿನ ಹಗರಣ ಆಗತ್ತೋ ಅದು ನೇರವಾಗಿ CBIಗೆ ಹೋಗಬೇಕು. RBI guidelines ಇದೇ ತರಹ ಇದೆ. ಬ್ಯಾಂಕ್ ನಿಯಂತ್ರಣ ಕಾಯ್ದೆ 1949ರ ಅನ್ವಯ 50 ಕೋಟಿಗಿಂತಲೂ ಅಧಿಕ ಮೌಲ್ಯದ ಹಗರಣ ಯಾವುದೇ ಬ್ಯಾಂಕಿನಿಂದ ಆದರೂ ಕೂಡ ಅಲ್ಲಿ ನೇರವಾಗಿ CBI entry ಆಗಬಹುದು. CBIಗೆ ಈ ತನಿಖೆಯನ್ನು ಒಪ್ಪಿಸಬೇಕು. ಆದರೆ ಕರ್ನಾಟಕ ರಾಜ್ಯ ಸರ್ಕಾರ ಈ ಒಂದು ತನಿಖೆಯನ್ನು CBIಗೆ ಒಪ್ಪಿಸ್ತಿಲ್ಲ. ಹಾಗಾಗಿ ನೀವು ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಆದೇಶವನ್ನು ಕೊಡಿ, ಈ ಒಂದು ಪ್ರಕರಣವನ್ನು ಕಂಪ್ಲೀಟಾಗಿ CBIಗೆ ವಹಿಸಬೇಕು ಅಂತ. ನಮಗೂ ಕೂಡ SIT ಮೇಲೆ ನಂಬಿಕೆ ಇಲ್ಲ ಅನ್ನುವಂತಹ ಒಂದು ಅರ್ಜಿಯನ್ನು ಈಗ ಹೈಕೋರ್ಟ್ಗೆ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾ ಅರ್ಜಿ ಸಲ್ಲಿಸಿದೆ. ಈ ಅರ್ಜಿಯಿಂದ ರಾಜ್ಯ ಸರ್ಕಾರಕ್ಕೆ ದೊಡ್ಡದಾಗಿರುವಂತಹ ಮುಖಭಂಗ ಆಗುವಂತಹ ಸಾಧ್ಯತೆ ಕೂಡ ಇದೆ. ಯಾಕೆ ಅಂದರೆ ಇಡೀ ಅಧಿಕಾರಿಗಳ ಮೇಲೆ FIR ದಾಖಲ ಆಗ್ತಾ ಇದ್ದ ಹಾಗೆ ತಕ್ಷಣಕ್ಕೆ ಕಾರ್ಯಪ್ರವೃತ್ತರಾದಂತಹ ರಾಜ್ಯದ ಪೊಲೀಸರು ನಾಗೇಂದ್ರ ಅವರ ವಿಚಾರದಲ್ಲಾಗಿರ್ಬೋದು, ಇನ್ನು ಬಸವನಗೌಡ ದದ್ದಲ್ ವಿಚಾರದಲ್ಲೂ ಆಗಿರ್ಬೋದು, ಈ ರೀತಿಯಾಗಿರುವಂತಹ ತಕ್ಷಣವೇ ಕಾರ್ಯಪ್ರವೃತ್ತರಾಗಲಿಲ್ಲ. ಸೊ ಹಾಗಾಗಿ ಈ ಒಂದು ಪ್ರಕರಣ ಇನ್ನಷ್ಟು ಜಟಿಲ ಆಗುವಂತಹ ಸಾಧ್ಯತೆ ಇದೆ. ಒಂದು ವೇಳೆ ಹೈಕೋರ್ಟ್ ಏನಾದರೂ ಈ ಒಂದು ಪ್ರಕರಣವನ್ನು ನೇರವಾಗಿ CBIಗೆ ನೀವು ಸಲ್ಲಿಸಲೇಬೇಕು, SIT ಇದರಲ್ಲಿ ಯಾವುದೇ ರೀತಿಯಾದಂತಹ ಮೂಗು ತುರಿಸುವ ಹಾಗಿಲ್ಲ ಅನ್ನುವಂತಹ ಆದೇಶವನ್ನೇನಾದರೂ ಹೈಕೋರ್ಟ್ ಕೊಟ್ಟರೆ ರಾಜ್ಯದ ಪ್ರಮುಖ ನಾಯಕರ ಹೆಸರೂ ಕೂಡ ಬಲೆಗೆ ಬೀಳುವಂತಹ ಸಾಧ್ಯತೆಗಳು ತುಂಬ ಇದೆ. ಯಾಕೆಂದರೆ ಗೆಳೆಯರೆ, ಬೇರೆ ಬೇರೆ ರಾಜ್ಯಗಳಿಗೆ ಮದ್ಯ ಸರಬರಾಜು ಮಾಡೋದಕ್ಕೆ, ಎಲೆಕ್ಷನ್ ಟೈಮ್ನಲ್ಲಿ ಮದ್ಯ ಸರಬರಾಜು ಮಾಡೋದಕ್ಕೆ ಈ ಹಣ ಬಳಕೆ ಆಗಿದೆ ಅಂದರೆ ಇಲ್ಲಿ ಕೇವಲ ಅಧಿಕಾರಿಗಳು ನಾಗೇಂದ್ರ ಮಾತ್ರ ಇರೋದಿಲ್ಲ, ಇಲ್ಲಿ ಬೇರೆ ಬೇರೆ ಅವರೂ ಕೂಡ ಇದ್ದಾರೆ, ದೊಡ್ಡ ದೊಡ್ಡ ತಲೆಗಳು ಇವೆ ಅನ್ನೋದು ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಸಂಪೂರ್ಣವಾಗಿ CBI ಈ ಒಂದು ತನಿಖೆಗೆ ಎಂಟ್ರಿ ಕೊಟ್ಟರೆ ರಾಜ್ಯ ಸರ್ಕಾರಕ್ಕೆ ದೊಡ್ಡ ಮುಖಭಂಗ ಆಗುವುದರ ಜೊತೆಗೆ ದೊಡ್ಡ ಸಂಕಷ್ಟವೂ ಕೂಡ ಎದುರಾಗುತ್ತೆ. ಒಂದು ಕಡೆಯಿಂದ AICCಯಿಂದ Siddaramaih ಅವರಿಗೆ ಒಂದು ಪ್ರೆಷರ್ ಅಂತೂ ಇದ್ದೇ ಇದೆ. ನೀವು ನಿಮ್ಮ ಕೈಯಲ್ಲಿ ಇದೆಲ್ಲವನ್ನೂ ಕೂಡ ನೀವು ಹ್ಯಾಂಡಲ್ ಮಾಡೋದಕ್ಕೆ ಆಗಲ್ಲ ಅಂದರೆ ನೀವು ರಾಜೀನಾಮೆಯನ್ನು ಕೊಟ್ಟು ಸೈಡಿಗೆ ಸರಿದು ಬಿಡಿ. ಅಲ್ಲಿ Mallikarjun Kharge ಅವರ ಎಂಟ್ರಿ ಕೊಡ್ತಾರೆ. Mallikarjun Kharge ಅವರು ಮುಖ್ಯಮಂತ್ರಿಯಾಗಿ ಇದೆಲ್ಲವನ್ನ ಯಾವ ರೀತಿಯಾಗಿ ನಿಭಾಯಿಸಬೇಕೋ ಆ ರೀತಿಯಾಗಿ ಅವರು ನಿಭಾಯಿಸ್ತಾರೆ. ಯಾಕೆ ಅಂದರೆ ನಮ್ಮ ಹತ್ರ ಇರೋದು ಕೇವಲ ಎರಡೇ ರಾಜ್ಯ, ಒಂದು ಕರ್ನಾಟಕ, ಇನ್ನೊಂದು ತೆಲಂಗಾಣ. ಆಲ್ರೆಡಿ ತೆಲಂಗಾಣವೂ ಕೂಡ ಈಗ BJP operation ಕಮಲ ಮಾಡಿ ಕಿತ್ಕೊಳ್ಳೋದಕ್ಕೆ ನೋಡ್ತಾ ಇದೆ. ಈ ಕಡೆ ಕರ್ನಾಟಕದಲ್ಲಿಯೂ ಕೂಡ ಈ ರೀತಿಯಾಗಿ ಮುಖಭಂಗ ಆದರೆ ಮುಂದೆ ನಾವು ಯಾವ ರೀತಿಯಾಗಿ ಜನರಿಗೆ ಮುಖವನ್ನು ತೋರಿಸಬೇಕು ಅಂತ ಈಗ AICCಯ ಹೈಕಮಾಂಡ್ Sonia Gandhi Siddaramaih ಅವರಿಗೆ ಆದೇಶವನ್ನು ಕೊಟ್ಟಿದ್ದಾರೆ. ಆದರೆ ಇಲ್ಲಿ Siddaramaih ಅವರ ಕೈಯಲ್ಲಿ ಯಾವುದೂ ಕೂಡ ಇಲ್ಲ ಅನ್ನೋ ಥರದಲ್ಲಿ ಆಗ್ತಾ ಇದೆ. ಎಲ್ಲವೂ ಕೂಡ Siddaramaih ಅವರ ಕೈಜಾರಿ ಹೋಗ್ತಾ ಇದೆ, ಕೈಮೀರಿ ಹೋಗ್ತಾ ಇದೆ. Siddaramaih ಅವರು ಯಾವುದನ್ನೂ ಕೂಡ ಕಂಟ್ರೋಲ್ ಮಾಡೋದಕ್ಕೆ ಆಗ್ತಾ ಇಲ್ಲ. ಒಂದು ಕಡೆ ತಮ್ಮ ಮೇಲೆ ಬಂದಿರುವಂತಹ ಮೂಡ ಹಗರಣವನ್ನು ಕೂಡ ಅವರು ಕಂಟ್ರೋಲ್ ಮಾಡೋದಕ್ಕಾಗ್ತಾ ಇಲ್ಲ. ಇನ್ನೊಂದು ಕಡೆ ಈಗ ಆಲ್ರೆಡಿ ಇಡಿ ಮತ್ತಷ್ಟು ಮಗದಷ್ಟು ದಾಖಲೆಗಳನ್ನು, ಮತ್ತಷ್ಟು ಮಗದಷ್ಟು ಸಾಕ್ಷಿಗಳನ್ನು ಕಲೆ ಹಾಕೋದಕ್ಕೆ ಮುಂದೆ ನಿಂತಿದೆ. valmiki ಹಗರಣದಲ್ಲಿ 187 ಕೋಟಿ ರೂಪಾಯಿಯ ಹಗರಣದಲ್ಲಿ ಈಗ ಆಲ್ರೆಡಿ ಸತ್ಯನಾರಾಯಣ ವರ್ಮಾ ಅವರನ್ನು ಬಂಧಿಸಲಾಗಿದೆ. ಸತ್ಯನಾರಾಯಣ ವರ್ಮಾ ಏನಾದರೂ ಬಾಯಿ ಬಿಟ್ಟರೆ ದೊಡ್ಡ ದೊಡ್ಡ ಹೆಸರುಗಳು ಬರುವಂತಹ ಎಲ್ಲ ಸಾಧ್ಯತೆಗಳು ಕೂಡ ಇವೆ. ಸತ್ಯನಾರಾಯಣ ವರ್ಮಾ ಅವರು ಹೇಳ್ತಾ ಇದ್ದಾರೆ, ನನಗೆ SIT ಅಧಿಕಾರಿಗಳ ಮೇಲೆ ನಂಬಿಕೆ ಇಲ್ಲ ಅಂತ. ಸ್ವತಃ ಆರೋಪಿಯಾಗಿರುವಂತಹ ಸತ್ಯನಾರಾಯಣ ವರ್ಮಾನೇ ನನಗೆ SIT ಮೇಲೆ ನಂಬಿಕೆ ಇಲ್ಲ, ಯಾಕೆಂದರೆ ನನ್ನ ಪ್ರಾಣಕ್ಕೆ ಭಯ ಇದೆ, ನಾನು SIT ಅಧಿಕಾರಿಗಳ ಮುಂದೆ ನಾನು ಹೋಗೋದಿಲ್ಲ, ಬೇಕಂದರೆ ನಾನು ED ಅಧಿಕಾರಿಗಳ ಮುಂದೆ ಹೋಗ್ತೀನಿ, CBI ಅಧಿಕಾರಿಗಳ ಮುಂದೆ ಹೋಗ್ತೀನಿ, SIT ಅಧಿಕಾರಿಗಳ ಮುಂದೆ ಹೋಗೋದಿಲ್ಲ ಅಂತ ಹೇಳಿದರು. ಈಗ ಆಲ್ರೆಡಿ ED ಅಧಿಕಾರಿಗಳು ಸತ್ಯನಾರಾಯಣ ವರ್ಮಾ ಅವರನ್ನು ಬಂಧಿಸಿದ್ದಾರೆ. ಸೊ ಇಲ್ಲಿ ಪ್ರಮುಖವಾದಂತಹ ಸಾಕ್ಷಿಗಳು ಎಲ್ಲವೂ ಕೂಡ ಸಿಗುವಂತಹ ಸಾಧ್ಯತೆ ಇದೆ. ಇದರ ಬೆನ್ನಲ್ಲೇ ಯತ್ನಾಳ್ ಅವರು ಒಂದು ಮಾತನ್ನು ಹೇಳ್ತಾರೆ, ಇನ್ನು 15 ದಿನದಲ್ಲಿ ರಾಜ್ಯದ ಮಹಾನಾಯಕನೊಬ್ಬ ಅರೆಸ್ಟ್ ಆಗುತ್ತಾರೆ ಅಂತ. ಸೊ ಇದೆಲ್ಲವೂ ನೋಡ್ತಾ ಇದ್ರೆ ರಾಜ್ಯ ಸರ್ಕಾರಕ್ಕೆ ಈ ಒಂದೆರಡು ತಿಂಗಳಲ್ಲಿ ಏನೋ ಒಂದು ಗಂಡಾಂತರ ಕಾದಿರೋದಂತೂ ನಿಜ. ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿಯವರೆಗೂ ಜೈ ಹಿಂದ್, ಜೈ ಕರ್ನಾಟಕ.